So actually ನಾವು ನಮ್ಮ ಫ್ರೆಂಡ್ ಬರ್ಡೇಗೆ ಒಂದು ನಾರ್ಮಲ್ ಫ್ಲವರ್ ಬೊಕ್ಕೆ ತಗೋಬೇಕು ಅಂತ ಬಂದ್ವಿ. ಸೊ ಇಲ್ಲೇ ಯಲಹಂಕ ನ್ಯೂ ಟೌನ್ ರೋಡಲ್ಲಿ ನಡ್ಕೊಂಡ್ ಬರ್ಬೇಕಾದ್ರೆ ಶೇಷಾದ್ರಿಪುರಂ ಕಾಲೇಜ್ ಹತ್ರ, ನಾನು ಇದೇ ಕಾಲೇಜಲ್ಲಿ ಓದಿದ್ರಿಂದ ಆಂಟಿ ಶಾಪ್ ನೆನ್ಪಿತ್ತು. ಸೊ ಇಲ್ಲಿಗೆ ಬಂದ್ವಿ. ನಾವು ಒಂದು ಸ್ಮಾಲ್ ಬ್ಯೂಟಿಫುಲ್ ಲೈಕ್ ಪ್ರಿಟಿ ಒಂದು ಚಿಕ್ಕ ಫ್ಲವರ್ ತಗೊಂಡ್ ಹೋಗ್ಬೇಕಂತ ಅಂದ್ವಿ. ಬಟ್ ಆಂಟಿ ನಮಗೆ ಇನ್ನ ತುಂಬಾ ಬೆಸ್ಟ್ ಆಗಿ ಮೆಮೊರಬಲ್ ಆಗಿರೋ ಅಂತ ಒಂದು ಐಡಿಯಾ ಕೊಟ್ರು. ಸೊ ಅದಿಲ್ಲಿದೆ ನೋಡಿ, ಸಕ್ಕತ್ತಾಗಿದೆ ಗೈಸ್. ಆಕ್ಚುಲಿ ತುಂಬಾ ಮೆಮೊರಬಲ್ ಆಗಿರುತ್ತೆ ಇದು. ಸೊ ನೆಕ್ಸ್ಟ್ ಅವ್ಳು ಮಾತಾಡ್ತಾಳೆ.
ಸೊ ಇದು ಆಕ್ಚುಲಿ ನಮ್ಗೆ ಐಡಿಯಾಸ್ ಇರ್ಲಿಲ್ಲ. ನಾವು ಬಂದಿದ್ದು ಜಸ್ಟ್ ಒಂದು ನಾರ್ಮಲ್ ಬೊಕ್ಕೆ ತಗೊಂಡ್ ಹೋಗೋಣ ಅಂತ. ಬಟ್ ಆಂಟಿ ಯೂಟ್ಯೂಬ್ ಚಾನಲ್ ಇದೆಯಂತೆ, ಯೂಟ್ಯೂಬ್ ಚಾನಲ್ ಇದೆಯಂತೆ ಸುಧಾ ಫ್ಲವರ್ ಅಂತ. ಅವ್ರೊಬ್ರು ಮಾಡ್ಕೊಟ್ಟಿದ್ರಂತೆ ಪ್ರೀವಿಯಸ್ಲಿ. ಸೊ ಅವರು ನಮಗ್ ತೋರ್ಸಿದ್ರು ಈ ತರ ಅನ್ಬಿಟ್ಟು. ಮತ್ತೆ ಅವ್ರಿಗೆ ಕೂಡ ಸಜೆಸ್ಟ್ ಮಾಡಿದ್ರು ಇಲ್ಲೇ ಆ, ಏನದು ಫೋಟೋ ಸ್ಟುಡಿಯೋ ಫೋಟೋ ಶಾಪ್ ಇದೆ ಅಂತ.
ಫೋಟೋಶಾಪ್ ಇದೆ ಅಂತ.
ಸೊ ಅಲ್ಲಿ ಹೋಗಿ ನಾವು ಮಾಡ್ಸ್ಕೊಂಡ್ ಬಂದ್ವಿ ಫೋಟೋಸ್ ಎಲ್ಲ. ಸೊ ಅವ್ರೀಗ ನಮ್ಗೆ ಆಕ್ಚುಲಿ ಬ್ಯೂಟಿಫುಲ್ ಆಗಿ ಮಾಡ್ಕೊಂಡು ಮಾಡ್ಕೊಟ್ಟಿದ್ದಾರೆ. ಆಕ್ಚುಲಿ ಇದು ತುಂಬಾ ಮೆಮೊರಬಲ್ ಇರುತ್ತೆ ಅವಳಿಗೆ, ತುಂಬಾ ಖುಷಿ ಪಡ್ತಾಳೆ ಆಕ್ಚುಲಿ.
ಹೌದು, ಲೈಫ್ ಟೈಮ್ ಮೆಮೊರಬಲ್ ಆಗಿರುತ್ತೆ.
ನಾವು ಬಂದಿದ್ದು ಜಸ್ಟ್ ನಾರ್ಮಲ್ ಬೊಕ್ಕೆಗೆ ಅಂತ, ಬಟ್ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ವಿತ್ ರೀಸನ್ ರೀಸನಬಲ್ ಪ್ರೈಸ್ ಅಲ್ಲಿ ನಮ್ಗೆ.
ತುಂಬಾ thanks ಆಂಟಿಗೆ. ಪ್ರೈಸ್ ತುಂಬಾ ರೀಸನಬಲ್ ಆಗಿದೆ. ಸೊ ನಿಮ್ಗೇನಾದ್ರೂ ಈ ತರ ಬೊಕೇಸ್ ಬೇಕಾಗಿದೆ, ಇಲ್ಲ ಫ್ಲವರ್ ರಿಲೇಟೆಡ್ ಏನೇ ಕ್ವೆರೀಸ್ ಇದ್ರು, ಇವೆಂಟ್ಸ್ ಇದ್ರು,
ಇಲ್ಲಿದೆ ನೋಡಿ.
ಎಲ್ಲಿದೆ ಆಂಟಿ? ಅದೇನಾ
ಹಾ, ಕಾರ್ನೇಷನ್
ಕಾರ್ನೇಷನ್? ಈ ಫ್ಲವರ್ ಶಾಪ್, ಈ ಫ್ಲವರ್ ಶಾಪಿಗೆ ಬರ್ಬೋದು.
ಪುಷ್ಪಗುಚ್ಛ
ಅದ್ ನಿಮ್ಗೆ ಎಲ್ಲಿ ಲೊಕೇಟ್ ಆಗಿದೆ? ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜ್ ಹತ್ರನೇ.
ಶೇಷಾದ್ರಿಪುರ. ನೋಡಿ, ಇವರೇ ಇವರೇ ಬನ್ನಿ ಬನ್ನಿ ನೀವು.
ಆರ್ಟಿಸ್ಟ್ ಇವ್ರೆ ಇವ್ರೆ ಬ್ಯೂಟಿಫುಲ್ ಬೊಕ್ಕೆ ಮಾಡ್ಕೊಟ್ಟಿದ್ದಾರೆ ಆಂಟಿ.
ಬ್ಯೂಟಿಫುಲ್ ಮಾಡ್ಕೊಟ್ಟಿದ್ದಾರೆ.
ಅಷ್ಟೇ ಬ್ಯೂಟಿಫುಲ್ ಆಗು ಇದ್ದಾರೆ.
ಹಾ,
Thanks aunty.
Thanks.